ಹೋರಾಟ ಇದು ರಿಯಾಕ್ಷನರಿ ಹೋರಾಟ, ಇದು ಪ್ರಗತಿಗೆ ವಿರುದ್ಧವಾದಂತಹ ಹೋರಾಟ. ಇದು ಸಂಪ್ರದಾಯವಾದಿಗಳೆಲ್ಲ ಸೇರ್ಕೊಂಡು ಕಾಂಗ್ರೆಸ್ ಸರ್ಕಾರವನ್ನ ಬುಡಮೇಲ್ ಮಾಡೋಕ್ಕೋಸ್ಕರ ಮಾಡ್ತಾ ಇರುವಂತ ಹೋರಾಟ. ನಾವು ಅದಕ್ಕೆ ಬೆಂಬಲ ಕೊಡೋದಿಲ್ಲ, ನಮ್ಮ ಬೆಂಬಲ ಇಂದಿರಾ ಗಾಂಧಿ ಅಂತ CPI ನಿಂತ್ಕೊಂಡು. ಆದ್ರೆ CPM ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡೋದು, ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ ಅಂತೇಳಿ. ಈ CPI ಕೊಟ್ಟ ಕಾರಣ ಏನಿತ್ತು ಅಂತಂದ್ರೆ, ಈ ಚಳುವಳಿನಲ್ಲಿ ಜನಸಂಘ ಇದೆ. ಜನಸಂಘ ಅಂದ್ರೆ ಅದು ಇವತ್ತಿನ ಬಿಜೆಪಿಯ ಹಿಂದಿನ ಪಕ್ಷ. ಹಿಂದೆ 80s ತನಕ, 1980ರ ತನಕ ಅದಕ್ಕೆ ಜನಸಂಘ ಅಂತ ಇತ್ತು ಹೆಸರು. ಆಮೇಲೆ ಅವರು ಅದನ್ನ ಬಿಜೆಪಿ, ಭಾರತೀಯ ಜನತಾ ಪಕ್ಷ ಅಂತ ಮಾಡಿದ್ರು. ಅದು RSSನ ಒಂದು ರಾಜಕೀಯ ಮುಖವಾಡ, ಮುಖ ಅದು. ಜನಸಂಘ ಇರ್ಬೋದು, ಅವತ್ತಿನ ಜನಸಂಘ ಇರ್ಬೋದು, ಇವತ್ತಿನ ಬಿಜೆಪಿ ಇರ್ಬೋದು. ಅವರೇನ್ ಹೇಳಿದ್ರು, ಆ ಹೋರಾಟದಲ್ಲಿ ಜನಸಂಘ ಇದೆ, ಆದ್ರಿಂದ ನಾವು ಅದರಲ್ಲಿ ಭಾಗವಹಿಸಕ್ಕಾಗಲ್ಲ, ಯಾಕೆಂದ್ರೆ ಅದು RSS ಅನ್ನೋದು ಹಿಂದೂ ಕೋಮುವಾದಿ ಸಂಘಟನೆ ಅಂತ ಹೇಳಿದ್ರು. ನಮ್ಮ ವಾದ ಏನಿತ್ತು ಅಂತಂದ್ರೆ, ಒಂದು ಜನ ಹೋರಾಟದಲ್ಲಿ ಯಾರು ಬೇಕಾದ್ರೂ ಇರ್ಬೋದು. ಒಂದು ಊರಿನ ರೈತರು ನಮಗೆ ಕೆಲಸ ಕೊಡಿ ಅಂತ ಹೋರಾಟ ಮಾಡ್ತಾರೆ, ಅಥವಾ ನಮ್ಮ ಜಮೀನನ್ನು ನಾವು ಬಿಟ್ಕೊಡೋದಿಲ್ಲ ಅಂತ ಹೋರಾಟ ಮಾಡ್ತಾರೆ. ಅದು ಜನ ಹೋರಾಟ. ಅದು ಆ ಹೋರಾಟಕ್ಕೆ ಬಿಜೆಪಿ ಬೆಂಬಲಿಗರು ಬರ್ಬೋದು, ಜನತಾದಳ ಬೆಂಬಲಿಗರು ಬರ್ಬೋದು, ಕಾಂಗ್ರೆಸ್ ಬೆಂಬಲಿಗರು ಬರ್ಬೋದು, ಕಮ್ಯುನಿಸ್ಟ್ ಪಕ್ಷಗಳ ಬೆಂಬಲಿಗರು ಬರ್ಬೋದು. ನಾವು ನಿಜವಾಗ್ಲೂ ಅದು ತಾರ್ಕಿಕ ಅಂತ ನಮಗೆ ಅವ್ರ ಮೇಲೆ ನಂಬಿಕೆ ಇಲ್ಲ, ಅವರು ಸರಿಯಾದ ದಾರಿನಲ್ಲಿ ಹೋಗಲ್ಲ, ಅವರು ಮಾಲೀಕರ ಜೊತೆ ರಾಜಿ ಮಾಡ್ಕೋತಾರೆ ಅಂತ ನಮಗೆ ಅಪನಂಬಿಕೆ ಇದೆ ಅಂತ ಇಟ್ಕೊಳ್ಳೋಣ. ನಾವೇನ್ ಮಾಡ್ಬೇಕು ಅವಾಗ? ನಾವು ಆ ಹೋರಾಟದ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡು ಅಲ್ಲಿರುವಂತ ರೈತರಿಗೆ ಯಾವ ಹಕ್ಕುಗಳನ್ನ, ಯಾವ ಬೇಡಿಕೆಗಳನ್ನ ನಾವು ಕೇಳಬೇಕು, ಇದನ್ನ ಈಡೇರಿಸೋದು ಹೇಗೆ, ಅಲ್ಲಿ ನಮ್ಮ ಯಾವುದೇ ರೀತಿಯಲ್ಲಿ ರಾಜಿ ಇಲ್ಲದೆ ನಾವು ನಮ್ಮ ಹಕ್ಕುಗಳನ್ನ ಗಳಿಸ್ಕೊಳ್ಳೋದು ಹೇಗೆ, ಈ ತಿಳುವಳಿಕೆಯನ್ನ ರೈತರಿಗೆ ಕೊಟ್ಬಿಟ್ಟು ಅವರನ್ನ ನಮ್ಮ ಕಡೆಗೆ, ನಮ್ಮ ವಿಚಾರಗಳ ಕಡೆಗೆ, ನಾವು ಹೇಳುವಂತಹ ಹಕ್ಕೊತ್ತಾಯಗಳ ಕಡೆಗೆ ಅವರು ಬರುವ ರೀತಿಯಲ್ಲಿ ಮಾಡಿ ಯಾರು ರಾಜಿ ಮಾಡ್ಕೊಳ್ಳದೆ ಇರೋ ತರ ನಾವು ನೋಡ್ಕೋಬೇಕು. ಅದು ಬಿಟ್ಟು ನಿಜವಾದ ಒಂದು ಜನ ಹೋರಾಟ ನಡೆಯಬೇಕಾದ್ರೆ ಅವರಿದ್ದಾರೆ, ಇವರಿದ್ದಾರೆ, ಮತ್ತೊಬ್ಬರಿದ್ದಾರೆ, ಆದ್ರೆ ನಾವು ಹೋಗಲ್ಲ ಅಂದ್ರೆ ಏನಾಗುತ್ತೆ? ಆ ಜನ ಹೋರಾಟದ ವಿಚಾರ, ನಾಯಕತ್ವ ಅವರ ಕೈಗೆ ಹೋಗುತ್ತೆ. ಜನಗಳಿಗೆ ಸಮಸ್ಯೆ ಪರಿಹಾರ ಆಗ್ಬೇಕಾಗಿರೋದು. ಅವರಿಗೆ ಕಾಂಗ್ರೆಸ್ ಇದೆಯಾ, ಬಿಜೆಪಿ ಇದೆಯಾ, ಕಮ್ಯುನಿಸ್ಟ್ ಇದಾರ ಅನ್ನೋದು ಅವ್ರಿಗೆ ಮುಖ್ಯ ಅಲ್ಲ. ಜನಸಾಮಾನ್ಯರಿಗೆ ಅವರ ಸಮಸ್ಯೆ ಬಗೆಹರಿಬೇಕು ಅನ್ನೋದು ಅವ್ರಿಗೆ ಮುಖ್ಯ. ಹಾಗಾಗಿ ಎಮರ್ಜೆನ್ಸಿ ಟೈಮ್ನಲ್ಲಿ ಯಾವ ಒಂದು ಹಕ್ಕೊತ್ತಾಯಗಳಿಗೆ ಜನ ಹೋರಾಟ ಮಾಡಿದ್ರು, ಬೆಲೆ ಏರಿಕೆ, ನಿರುದ್ಯೋಗ, ಭ್ರಷ್ಟಾಚಾರ, ಇದು ಯಾವುದು ಕೂಡ ಕೋಮುವಾದಿ ಬೇಡಿಕೆ ಅಲ್ಲ, ಕೋಮುವಾದಿ ವಿಚಾರ ಅಲ್ಲ. ಇವತ್ತು ರಾಮ ಮಂದಿರ ಕಟ್ಟಬೇಕು ಅಂತಂದ್ರೆ, ಹಿಂದೂ ರಾಷ್ಟ್ರ ತಗೊಂಡ್ಬರ್ಬೇಕು ಅಂತಂದ್ರೆ ಅದು ಕೋಮುವಾದಿ ವಿಚಾರ, ಅದನ್ನ ನಾವು ಖಂಡಿಸ್ತೀವಿ. ಆದ್ರೆ ಬೆಲೆ ಏರಿಕೆ ಕಡಿಮೆ ಆಗ್ಬೇಕು, ಭ್ರಷ್ಟಾಚಾರ ಹೋಗ್ಬೇಕು, ನಿರುದ್ಯೋಗ ನಿವಾರಣೆ ಆಗ್ಬೇಕು ಅನ್ನೋ ಬೇಡಿಕೆ ಇದೊಂದು ಜಾತಿ ಧರ್ಮ ಕೋಮುಗೆ ಸಂಬಂಧಪಟ್ಟಂತ ವಿಷಯನ ಇದು? ಎಲ್ರಿಗೂ ಸಂಬಂಧಪಟ್ಟಿತ್ತಾನೆ. ಹಾಗಿದ್ರೆ ಕಮ್ಯುನಿಸ್ಟ್ ಪಕ್ಷಗಳು ಏನ್ ಮಾಡ್ಬೇಕಾಗಿತ್ತು? ಅವರು ಆ ಹೋರಾಟದಲ್ಲಿ ಭಾಗವಹಿಸಬೇಕಾಗಿತ್ತು. ಭಾಗವಹಿಸಿ ಜನಗಳನ್ನ ತಮ್ಮ ವಿಚಾರಗಳ ಕಡೆಗೆ ಅವರು ಆಕರ್ಷಿಸಬೇಕಾಗಿತ್ತು. ಈ ರೀತಿ ಹೋರಾಟ ಮಾಡಬೇಕು ಅಂತ ಅವರಿಗೆ ನಿರ್ದೇಶನ ಕೊಡಬೇಕಾಗಿತ್ತು, ನಾಯಕತ್ವ ಕೊಡಬೇಕಾಗಿತ್ತು. ಆವಾಗ ಆ ಹೋರಾಟ ಜನಸಂಘದ ಕೈಗೆ ಹೋಗ್ತಾ ಇರಲಿಲ್ಲ, ಬದಲಿಗೆ ಅದು ನಿಜವಾದ ಹೋರಾಟ ಮಾಡುವಂತ ಕಮ್ಯುನಿಸ್ಟ್ ಪಕ್ಷಗಳ ಕೈಗೆ ಬರ್ತಾ ಇತ್ತು. ಆದ್ರೆ ಆವಾಗಿದ್ದಂತ ಎಡಪಕ್ಷಗಳು ಅದನ್ನು ಮಾಡಿಲ್ಲ. ಹೋರಾಟಕ್ಕೆ ಬಂದಾಗ, ಸಂದರ್ಭ ವಿಷಯ ಬಂದಾಗ ಅಲ್ಲಿ ಜನಸಂಘ ಇದೆ, ಆದ್ರಿಂದ ನಾವು ಅವ್ರ ಜೊತೆ ಹೋಗಲ್ಲ ಅಂತ ಹೇಳೋದು. ಆದ್ರೆ ತುರ್ತು ಪರಿಸ್ಥಿತಿ ಬಂತು. ತುರ್ತು ಪರಿಸ್ಥಿತಿ ಬಂದ ನಂತರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸೋಲ್ತು, ಅವ್ರಿಗೆ ಮೆಜಾರಿಟಿ ಬರಲಿಲ್ಲ. ಆವಾಗ ಏನ್ ಮಾಡಿದ್ರು? ಜನತಾ ಪಕ್ಷ, ಜನಸಂಘ, ಕಮ್ಯುನಿಸ್ಟ್ ಪಕ್ಷಗಳು ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಒಂದು ಸರ್ಕಾರ ರಚನೆ ಮಾಡಿದ್ರು. 1977ರಲ್ಲಿ ಮೊರಾರ್ಜಿ ದೇಸಾಯಿ ಅವರು ಅವಾಗ ಪ್ರಧಾನಿ ಆದರು. ಆ ಮೊರಾರ್ಜಿ ದೇಸಾಯಿ ಸರ್ಕಾರಕ್ಕೆ ಕಮ್ಯುನಿಸ್ಟ್ ಪಕ್ಷಗಳು ಬೆಂಬಲ ಕೊಟ್ಟಿವೆ. ಯಾಕೆ? ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರದಿಂದ ಹೊರಗಡೆ ಇಡಬೇಕು ಅಂತ. ಅಂದ್ರೆ ನೀವು ಅಧಿಕಾರವನ್ನು ಹಂಚ್ಕೊಳ್ಳುವಾಗ ಜನಸಂಘ ಜೊತೆ ಸೇರ್ಕೊಳ್ಳಕ್ ರೆಡಿ ಇದ್ದೀರಾ, ಹೌದಾ? ಹೋರಾಟ ಮಾಡುವಾಗ ಅವ್ರ ಜೊತೆ ಸೇರಕ್ ರೆಡಿ ಇಲ್ಲ. ಯಾವುದು ಮುಖ್ಯ ಆಗಿರೋ ನಿಮಗೆ? ಹೋರಾಟ ಮುಖ್ಯನಾ, ರಾಜಕೀಯ ಅಧಿಕಾರ ಮುಖ್ಯ? ನಮಗದು. ಆದ್ರೆ ಅವ್ರದ್ದು ಹೇಳ್ತಾ ಇದ್ದೀನಿ ನಾನು. ಕಮ್ಯುನಿಸ್ಟ್ ಪಾರ್ಟಿ CPI ಆಗಲಿ CPM ಆಗಲಿ ಅವಾಗ ಏನ್ ಮಾಡಿದ್ರು, ಇವತ್ತೇನ್ ಹೇಳ್ತಿದ್ದಾರೆ ಅವರೆಲ್ಲ ಪ್ರಗತಿಪರರು, ಕಮ್ಯುನಿಸ್ಟ್ ಪಕ್ಷಗಳೇನ್ ಹೇಳ್ತಿದ್ದಾರೆ? ಜಯಪ್ರಕಾಶ್ ನಾರಾಯಣ್ ಅವರು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಜನಸಂಘ RSS ಅನ್ನ ಹೋರಾಟಕ್ಕೆ ಸೇರಿಸ್ಕೊಂಡಿರೋದೇ ಅವರು ಬೆಳೆಯೋದಕ್ಕೆ ಕಾರಣ. ಇವತ್ತು ಯಾಕೆ ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದೆ ಅಥವಾ ರಾಮ ಮಂದಿರ ಅಯೋಧ್ಯೆ ಇಶ್ಯೂನಲ್ಲಿ ಅವರು ಜನಗಳನ್ನ ಯಾಕೆ ಆಕರ್ಷಣೆ ಮಾಡಕ್ ಸಾಧ್ಯ ಆಯಿತು, ಯಾಕೆ ಬೆಳೆಯಕ್ ಸಾಧ್ಯ ಆಯಿತು ಅಂತಂದ್ರೆ, ಜಯಪ್ರಕಾಶ್ ನಾರಾಯಣ್ ತುರ್ತು ಪರಿಸ್ಥಿತಿ ಸಂದರ್ಭದ ಹೋರಾಟದಲ್ಲಿ ಜಯಪ್ರಕಾಶ್ ನಾರಾಯಣ್ ಅವರು ಜನಸಂಘ RSS ಅನ್ನ ತಮ್ಮ ಜೊತೆ ಸೇರಿಸ್ಕೊಂಡ್ರು, ಅದಕ್ಕೋಸ್ಕರ ಹಿಂಗಾಯ್ತು ಅಂತ ವಾದಿಸ್ತಾರೆ. ನಾವೇನ್ ಹೇಳ್ತೀವಿ ಅಂತಂದ್ರೆ, ಅವರು RSS Jana Sangha ಸೇರಿಸ್ಕೊಂಡಿರೋದಲ್ಲ ಕಾರಣ, ನೀವು ಪ್ರಗತಿಪರರು ಕಮ್ಯುನಿಸ್ಟ್ ಪಾರ್ಟಿಗಳು ಆ ಹೋರಾಟದಿಂದ ದೂರ ಉಳಿದ್ರಲ್ಲ ಅದು ಕಾರಣ ಅಂತ ನಾವ್ ಹೇಳ್ತೀವಿ. ಅಂದ್ರೆ ಆ ಸಂದರ್ಭದ ರಾಜಕೀಯ ಏನಿತ್ತು ಅನ್ನೋದು ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗೆ ಈ ಭಾಷಣ ಬೇಕಾಗತ್ತೆ. ಇನ್ನು ಉಳಿದ 3 ಪುಸ್ತಕಗಳೇನಿಲ್ಲಿ ತಂದಿದ್ದೀವಿ, ಈ 3 ಪುಸ್ತಕಗಳು ಕೂಡ ಸ್ವಲ್ಪ ಮಾರ್ಕ್ಸ್ವಾದಿ ಸಿದ್ಧಾಂತದ ಬಗ್ಗೆ ಇರುವಂತ ವಿಶ್ಲೇಷಣೆ. ಎಲ್ಲರೂ ಪ್ರಶ್ನೆ ಮಾಡ್ತಾರೆ, ನೀವು ಕಮ್ಯುನಿಸಂ ಅಂತೀರಾ, ರಷ್ಯಾದಲ್ಲಿ ಬಿದೋಯ್ತು, ರಷ್ಯಾದಲ್ಲಿ ಬಿದೋಯ್ತು, ಯಾಕೆ ಬಿದೋಯ್ತು ಅಂತ. 1968.
8ನೇ ಇಸ್ವಿನಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಘಟನೆ ಏನು ಅಂತಂದ್ರೆ, ಜೆಕೋಸ್ಲೋವಾಕಿಯಾ ಅಂತ ಒಂದು ದೇಶ ರಷ್ಯಾದ ಪಕ್ಕ ಇದೆ ಯುರೋಪ್ನಲ್ಲಿ. ಆ ದೇಶದಲ್ಲಿ ಸಮಾಜವಾದ ಇರುತ್ತೆ. ಆ ಸಮಾಜವಾದ ಹೆಂಗಿರುತ್ತೆ ನಿಮಗೆಲ್ಲ ಎರಡನೇ ಮಹಾಯುದ್ಧದ ಬಗ್ಗೆ ನೀವು ಇತಿಹಾಸದ ಟೆಕ್ಸ್ಟ್ ಬುಕ್ಗಳಲ್ಲಿ ಓದಿರ್ತೀರ, ಪಠ್ಯದಲ್ಲಿ ಓದಿರ್ತೀರ. 39ನೇ ಇಸ್ವಿಯಿಂದ 45ರವರೆಗೆ ಒಂದು ಕಡೆ ಜರ್ಮನಿಯ ಹಿಟ್ಲರು, ಇಟಲಿಯ ಮುಸೊಲಿನಿ ಮತ್ತು ಜಪಾನ್, ಈ ಮೂರು ದೇಶಗಳು ಸೇರಿಕೊಂಡು ಅವರು ಯುದ್ಧ ಹೂಡ್ತಾರೆ. ಆ ಯುದ್ಧವನ್ನು ಪ್ರತಿರೋಧ ಮಾಡೋದಕ್ಕೆ, ರೆಸಿಸ್ಟ್ ಮಾಡೋಕ್ಕೆ, ತಡೆಯೋದಕ್ಕೆ ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್ ಮತ್ತು ರಷ್ಯಾ, ಅಂದರೆ ಸೋವಿಯತ್ ರಷ್ಯಾ, ಸಮಾಜವಾದಿ ದೇಶ ಅವರು, ಸ್ಟಾಲಿನ್ ಅವರ ನೇತೃತ್ವದಲ್ಲಿ ಇವರು ಇನ್ನೊಂದು ಮಿತ್ರಕೂಟ ಅಂತ ಮಾಡ್ಕೋತಾರೆ. ಹಿಟ್ಲರು ಫ್ರಾನ್ಸ್ ಅವತ್ತು ಪ್ರಪಂಚದಲ್ಲಿ ಎರಡನೇ ಅತ್ಯಂತ ಬಲಿಷ್ಠ ದೇಶ. ಅಮೆರಿಕ ಆಗಿರಲಿಲ್ಲ ಅವಾಗ, ಅಮೆರಿಕ ಅವಾಗ ಬಲಿಷ್ಠ ದೇಶ ಆಗಿರಲಿಲ್ಲ, ಸೆಕೆಂಡ್ ವರ್ಲ್ಡ್ ವಾರ್ ನಂತರ ಆಗಿದ್ದು. ಫಾರ್ಟೀಸಲ್ಲಿ ನೀವು ತಗೊಂಡ್ರೆ 1940ಸಲ್ಲಿ ಅವಾಗ ಅತ್ಯಂತ ಬಲಿಷ್ಠ ರಾಷ್ಟ್ರ ಇಂಗ್ಲೆಂಡು, ಎರಡನೇ ಬಲಿಷ್ಠ ದೇಶ ಫ್ರಾನ್ಸ್ ಇದ್ದಿದ್ದು. ಆ ಫ್ರಾನ್ಸನ್ನು ಜರ್ಮನಿ ಕೇವಲ 30 ದಿವಸಗಳಲ್ಲಿ ಯುದ್ಧದಲ್ಲಿ ಸೋಲಿಸ್ಬಿಡ್ತು. ಇಡೀ ಪ್ರಪಂಚ ಅವತ್ತು ತರ ತರ ನಡುಗ್ತಾ ಇತ್ತು. ಇವತ್ತು ಹಿಟ್ಲರು ಇಡೀ ಪ್ರಪಂಚವನ್ನ ಗೆಲ್ತಾನೆ, ಅವರ ಉದ್ದೇಶ ಇದ್ದಿದ್ದೆ ಅದೇ, ಇಡೀ ಜಗತ್ತನ್ನ ನಾನು ಆಳ್ವಿಕೆ ನಡೆಸಬೇಕು ಅನ್ನೋದು. ಆ ಸಂದರ್ಭದಲ್ಲಿ ಅತ್ಯಂತ ಒಂದು ಇದಾದಂತಹ ಏನಂತಾರೆ ಬುದ್ಧಿವಂತಿಕೆಯ ಮುತ್ಸದ್ದಿತನದ ಯುದ್ಧ ತಂತ್ರಗಳನ್ನು ಮಾಡಿ ಸ್ಟಾಲಿನ್ನು ಹಿಟ್ಲರನ್ನು ಸೋಲಿಸಿದ್ರು. 1941ರಲ್ಲಿ ಜರ್ಮನಿ ರಷ್ಯಾದ ಮೇಲೆ ಯುದ್ಧ ಹೂಡ್ತು. ಅವರ ಲೆಕ್ಕಾಚಾರ ಏನಿತ್ತು ಅಂತಂದ್ರೆ, ಇದು ಪ್ರಾಯಶಃ ಮೇ ಜೂನ್ ತಿಂಗಳಲ್ಲಿ ಅವರು ಯುದ್ಧ ಶುರು ಮಾಡಿದ್ರು. ಅವರ ಲೆಕ್ಕಾಚಾರ ಏನಿತ್ತು ಅಂದ್ರೆ, ನವೆಂಬರ್ ಡಿಸೆಂಬರ್ಗೆ ಆಗೋ ಚಳಿಗಾಲ ಶುರು ಆಗುತ್ತೆ. ರಷ್ಯಾದ ಚಳಿಯನ್ನ ಯಾರು ಫೇಸ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಅಲ್ಲಿ ರಷ್ಯಾದ ಉತ್ತರ ಭಾಗದಲ್ಲಿ ಸೈಬೀರಿಯಾ ಅಥವಾ ಈ ಭಾಗಗಳಲ್ಲಿ ಚಳಿಗಾಲದಲ್ಲಿ -40 ಡಿಗ್ರಿ ತನಕ ಹೋಗುತ್ತೆ ಟೆಂಪರೇಚರ್. ಅಂದರೆ ಸೊನ್ನೆಗಿಂತಲೂ ಕೆಳಗಡೆ 40 ಡಿಗ್ರಿ ಅಷ್ಟು ಹೋಗುತ್ತೆ. ಅಲ್ಲಿ ಯಾರು ಅಲ್ಲಿಯೇ ಇರೋರು ಬಿಟ್ಟರೆ ಬೇರೆಯವರಿಗೆ ಅಲ್ಲಿ ಬದುಕಕ್ಕಾಗಲ್ಲ. ಹಾಗಾಗಿ ಚಳಿಗಾಲ ಶುರು ಆಗೋದ್ರೊಳಗಡೆ ನಾವು ಯುದ್ಧ ಗೆಲ್ಲಬೇಕು ಅಂತ ಪ್ಲ್ಯಾನ್ ಮಾಡಿ ಮೇ ತಿಂಗಳಲ್ಲಿ ಯುದ್ಧ ಶುರು ಮಾಡ್ತಾರೆ. 41ರ ನವೆಂಬರ್ ಆಗುತ್ತೆ, 42ರ ನವೆಂಬರ್ ಆಗುತ್ತೆ, 43ರ ನವೆಂಬರ್ ಆಗುತ್ತೆ, 44ರ ನವೆಂಬರ್ ಆಗುತ್ತೆ, ಗೆಲ್ಲಕ್ಕಾಗಲ್ಲ. ಅಂತಿಮವಾಗಿ 4 ವರ್ಷಗಳ ಸತತವಾದ ಯುದ್ಧದ ನಂತರ ರಷ್ಯಾದ ಸೈನ್ಯ ರಷ್ಯಾದಿಂದ ಜರ್ಮನಿಗೆ ಹೋಗುವವರೆಗೆ ದಾರಿಯಲ್ಲಿರುವ ಎಲ್ಲ ದೇಶಗಳನ್ನು ಹಿಟ್ಲರ್ ಸೋಲಿಸ್ಬಿಟ್ಟಿದ್ದ. ಅದರಲ್ಲಿ ಜೆಕೋಸ್ಲೋವಾಕಿಯನ ಒಂದು, ಜೆಕೋಸ್ಲೋವಾಕಿಯಾ, ರೊಮೇನಿಯಾ, ಪೋಲೆಂಡ್, ಆಮೇಲೆ ರುಮೇನಿಯಾ, ಆಸ್ಟ್ರಿಯಾ, ಅಲ್ಬೇನಿಯಾ, ಈ ರೀತಿ ಈ ಎಲ್ಲ ದೇಶಗಳನ್ನು ಸೋಲಿಸ್ಕೊಂಡು ಅವನು ರಷ್ಯಾಕ್ಕೆ ಬಂದಿದ್ದ. ಈ ಜರ್ಮನಿಯ ಸೈನ್ಯವನ್ನ ರಷ್ಯಾದ ಸೈನ್ಯ ಒಡೆದು ಓಡಿಸ್ಕೊಂಡು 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 ಜರ್ಮನಿಯ ಮಧ್ಯಭಾಗದವರೆಗೆ ಹೋದ್ರು. ಅಂದ್ರೆ ಅವರ ಕ್ಯಾಪಿಟಲ್ ಬರ್ಲಿನ್ವರೆಗೆ ಹೋದ್ರು. ಹೋಗುವ ದಾರಿಯಲ್ಲಿ ಯಾವ್ಯಾವ ದೇಶಗಳಿತ್ತು ಆ ಎಲ್ಲ ದೇಶಗಳಲ್ಲಿರುವ ಜರ್ಮನಿಯ ಪ್ರಭುತ್ವವನ್ನು ಸೋಲಿಸ್ಕೊಂಡು ಹೋದ್ರು. ಹಾಗಾಗಿ ಏನಾಯ್ತು, ಈ ಎಲ್ಲ ದೇಶಗಳಲ್ಲಿ ಸಮಾಜವಾದ ಬಂತು. ಜೆಕೋಸ್ಲೋವಾಕ್ಯನು ಅದರಲ್ಲಿ ಒಂದು. ಈ ಜೆಕೋಸ್ಲೋವಾಕ್ಯದಲ್ಲಿ 1968ನೇ ಇಸ್ವಿನಲ್ಲಿ ಒಂದು ಅಂತಃಕಲಹ ನಡೀತು. ಅಂದ್ರೆ ದೇಶದ ಒಳಗಡೆನೆ ಇರುವಂತಹ ಎರಡು ರಾಜಕೀಯ ಗುಂಪುಗಳ ನಡುವೆ ಭಿನ್ನಾಭಿಪ್ರಾಯ ಬಂತು. ಒಂದು ಮಿಲಿಟರಿ ದಂಗೆ, ಆಂತರಿಕ ದಂಗೆಯ ಸ್ವರೂಪವನ್ನು ಪಡ್ಕೊಳ್ತು. ಈ ಯುದ್ಧದ ನಂತರ, ಎರಡನೇ ಮಹಾಯುದ್ಧದ ನಂತರ ಈ ಎಲ್ಲಾ ದೇಶಗಳೇನಿದೆ ಅವುಗಳು ಮತ್ತು ರಷ್ಯಾದ ನಡುವೆ ಒಂದು ಒಪ್ಪಂದ ಆಗುತ್ತೆ. ಅದನ್ನು ವಾರ್ಸಾ ಒಪ್ಪಂದ ಅಂತ ಕರೀತಾರೆ. ಆ ವಾರ್ಸಾ ಒಪ್ಪಂದ ಏನ್ ಹೇಳುತ್ತೆ ಅಂದ್ರೆ, ನಾವು ಯಾವ್ಯಾವ ಸಮಾಜವಾದಿ ದೇಶಗಳಿವೆ ಈ ದೇಶದಲ್ಲಿ, ದೇಶಗಳ ಮೇಲೆ ಬೇರೆ ಯಾರೇ ಯುದ್ಧಕ್ಕೆ ಬಂದ್ರು ನಾವು ಪರಸ್ಪರ ಸಹಾಯ ಮಾಡಬೇಕು, ಸೈನ್ಯವನ್ನು ಕಳಿಸಿ. ಈಗ ಅಲ್ಬೇನಿಯಾ ಅಂತ ಒಂದು ದೇಶ ಇದೆ, ಅದರ ಮೇಲೆ ಇಂಗ್ಲೆಂಡ್ ಫ್ರಾನ್ಸ್ ಯುದ್ಧಕ್ಕೆ ಬಂದ್ರೆ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ, ಸೈನ್ಯ ಕಳಿಸಿ. ಪರಸ್ಪರ ನಾವು ಒಬ್ರಿಗೊಬ್ಬರಿಗೆ ಯುದ್ಧ ಆದ್ರೆ ಸಹಾಯ ಮಾಡಬೇಕು ಅನ್ನೋದು ವಾರ್ಸಾ ಪ್ಯಾಕ್ಟಿನ ಸಾರ. ಈಗ ಏನಾಯ್ತು, ಜೆಕೋಸ್ಲೋವಾಕ್ಯದಲ್ಲಿ 68ರಲ್ಲಿ ಈ ತರದ ಒಂದು ಅಂತಃಕಲಹ ಆದಾಗ ಅಲ್ಲಿದ್ದಂತಹ ಸರ್ಕಾರ ಅದು ಬಿದ್ದೋಗಂತ ಒಂದು ಅಪಾಯ ಕಾಣಿಸ್ಕೊಳ್ತು. ಆವಾಗ ಅವರೇನ್ ಮಾಡಿದ್ರು, ರಷ್ಯಾಗೆ ಮನವಿ ಮಾಡಿದ್ರು, ನಮಗೆ ಈಗ ನೋಡಿ ನಮ್ಮ ಸರ್ಕಾರನೇ ಬಿದ್ದೋಗುವಂತ ಪರಿಸ್ಥಿತಿ ಇದೆ, ದಯವಿಟ್ಟು ನಿಮ್ಮ ಸೈನ್ಯ ಕಳಿಸಿ, ನಮಗೆ ಸಹಾಯ ಮಾಡಿ. ರಷ್ಯಾ ಅಲ್ಲಿಗೆ ಸೈನ್ಯ ಕಳಿಸ್ತು. ಈಗ ಇದರಲ್ಲಿ ಒಂದು ವ್ಯತ್ಯಾಸ ಇದೆ. ಬೇರೆ ದೇಶದವರು ಬಂದು ಆಕ್ರಮಣ ಮಾಡಿದಾಗ ಸಹಾಯ ಮಾಡೋದು ಒಂದು, ಆ ದೇಶದ ಒಳಗಡೆನೆ ಎರಡು ಗುಂಪುಗಳ ನಡುವೆ ಅಧಿಕಾರಕ್ಕೋಸ್ಕರ ಕಚ್ಚಾಟ ಆದಾಗ ಹೊರ ದೇಶದಿಂದ ಸೈನ್ಯವನ್ನು ಕಳಿಸಿ ಸಹಾಯ ಮಾಡೋದು ಇನ್ನೊಂದು. ಹಾಗಾಗಿ ಇದರ ಬಗ್ಗೆ ಇದು ಮಾಡಿದ್ದು ಸರಿನಾ ತಪ್ಪ ಅನ್ನುವ ಗೊಂದಲ ಪ್ರಪಂಚದಾದ್ಯಂತ ಬಂತು. ಹಲವಾರು ಜನ ರಷ್ಯಾವನ್ನ ಟೀಕೆ ಮಾಡಿದ್ರು, ನೀವು ಮಾಡಿದ ತಪ್ಪು, ನೀವು ಅವರ ಆಂತರಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದೀರಾ ಅಂತ ಅವ್ರ ಮೇಲೆ ಟೀಕೆ ಬಂತು. ರಷ್ಯಾದಲ್ಲಿ ಅವಾಗಿದ್ದು ಕಮ್ಯುನಿಸ್ಟ್ ಪಾರ್ಟಿ ಅಧಿಕಾರದಲ್ಲಿ. ಹಾಗಾದ್ರೆ ಕಮ್ಯುನಿಸ್ಟರು ಮಾಡಿದ್ದು ಸರಿನಾ, ಇವರು ಬೇರೆ ದೇಶದ ಒಳಗಡೆ ಹೋಗಿ ಹಸ್ತಕ್ಷೇಪ ಮಾಡಿದ್ರಲ್ವಾ, ಈ ಗೊಂದಲ ಪ್ರಪಂಚದಾದ್ಯಂತ ಬಂತು. ಆ ಸಂದರ್ಭದಲ್ಲಿ 68ನೇ ಇಸ್ವಿನಲ್ಲಿ ಶಿವದಾಸ್ ಘೋಷ್ ಅವರು ಮಾಡಿದಂತಹ ಭಾಷಣದ ಅನುವಾದ ಇದು. ಅವರೇನ್ ಹೇಳ್ತಾರೆ ಅಂತಂದ್ರೆ, ವಾರ್ಸಾ ಪ್ಯಾಕ್ಟ್ ಪ್ರಕಾರ ಅವ್ರು ಕೇಳಿದರೆ ಇವರು ಕಳಿಸಿದ್ದಕ್ಕೆ ಕಾನೂನಿನ ದೃಷ್ಟಿಯಿಂದ ನಾವು ತಪ್ಪು ಅಂತ ಹೇಳಕ್ಕಾಗಲ್ಲ. ಆದ್ರೆ ಜೆಕೋಸ್ಲೋವಾಕ್ಯದ ಒಳಗಡೆ ಯಾಕಿಂತಹ ಒಂದು ಅಂತಃಕಲಹ ಬಂತು? ನೀವಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯವರ ಅಧಿಕಾರದಲ್ಲಿದ್ದೀರಿ, ನಿಮಗೆ ಯಾಕೆ ಅಲ್ಲಿ ಜನಗಳನ್ನ ಗೆದ್ಕೊಳಕ್ ಆಗ್ಲಿಲ್ಲ, ಏನ್ ಸಮಸ್ಯೆ ಬಂತು ನಿಮಗೆ? ಈ ವಿಷಯವನ್ನು ಅವ್ರು ಚರ್ಚೆ ಮಾಡಿದ್ದಾರೆ. ಆ ಚರ್ಚೆಯಲ್ಲಿ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ನಿಜ, ಸೋವಿಯತ್ ಯೂನಿಯನ್ನಲ್ಲಿ, ರಷ್ಯಾದಲ್ಲಿ ಸಮಾಜವಾದ ಇದೆ, ಕಮ್ಯುನಿಸ್ಟ್ ಪಕ್ಷ ಅಧಿಕಾರದಲ್ಲಿದೆ, ನೀವು ಸಾಕಷ್ಟು ವಿಜ್ಞಾನ, ತಂತ್ರಜ್ಞಾನ, ಆಮೇಲೆ ವೈಚಾರಿಕತೆ, ಸಾಹಿತ್ಯ ಎಲ್ಲದರಲ್ಲೂ ನೀವು ಮುಂದೆ ಹೋಗಿದ್ದೀರಾ. 60ರ ದಶಕದಲ್ಲೇ ಅವರು ಚಂದ್ರಲೋಕಕ್ಕೆ ಉಪಗ್ರಹ ಕಳಿಸ್ಬಿಟ್ಟಿದ್ರು, ಎಲ್ಲ ಮಾಡಿದ್ರು ನಿಜ. ಆದರೆ ನಿಮ್ಮ ಒಳಗಡೆ ಏನೋ ದೋಷ ಇದೆ, ನೀವು ಮೂಲ ಮಾರ್ಕ್ಸ್ವಾದಿ ಸಿದ್ಧಾಂತದಿಂದ ದಿಕ್ಕು ತಪ್ಪಿ ಅಡ್ಡದಾರಿನಲ್ಲಿ ನೀವು ಹೋಗ್ತಾ ಇದ್ದೀರಿ. ಅದನ್ನು ಅವರು ಪರಿಷ್ಕರಣವಾದ ಅಂತ ಕರೆಯೋರು. ಪರಿಷ್ಕರಣೆ ಮಾಡೋದು, ವಿಚಾರವನ್ನು ಪರಿಷ್ಕರಣೆ ಮಾಡೋದು, ಮೂಲ ವಿಚಾರವನ್ನು ತಮಗೆ ಬೇಕಾದಂಗೆ ತಿರ್ಚೋದು, ಇದನ್ನ ಪರಿಷ್ಕರಣೆ ಅಂತ ಕರೀತಾರೆ. ರಿವಿಷನಿಸಮ್ ಅಂತಾರೆ ಇಂಗ್ಲಿಷ್ನಲ್ಲಿ. ಸೊ ನೀವು ರಿವೈಸ್ ಮಾಡಿದ್ದೀರಾ, ಪರಿಷ್ಕರಣೆ ಮಾಡಿದ್ದೀರಾ ವಿಚಾರವನ್ನ, ಅಲ್ಲಿಂದ ಈ ಸಮಸ್ಯೆ ಬಂದಿದೆ. ನಿಮ್ಮೊಳಗಡೆನೂ ಸಮಸ್ಯೆ ಇದೆ, ರಷ್ಯಾದ ಸಮಾಜವಾದದ ಒಳಗಡೆ ಸಮಸ್ಯೆ ಇದೆ. ನಿಮ್ಮೊಳಗಡೆ ಸಮಸ್ಯೆ ಇರೋ ಕಾರಣ ನಿಮ್ಮನ್ನು ಅವರು ಫಾಲೋ ಮಾಡ್ತಾ ಇದಾರಲ್ಲ ಜೆಕೋಸ್ಲೋವಾಕ್ಯದವರು, ಅವರಲ್ಲೂ ಪ್ರಾಬ್ಲಮ್ ಬಂದಿದೆ. ಅದು ಯಾವ ಹಂತಕ್ಕೆ ಬಂದಿದೆ ಅಂತಂದ್ರೆ ಈಗ ಅವರಿಗೆ ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ, ಆ ಹಂತಕ್ಕೆ ಬಂದು ಜನ ದಂಗೆ ಎದ್ದಿದ್ದಾರೆ. ಆದ್ರಿಂದ ನೀವು ಇದನ್ನ ಸರಿಪಡಿಸ್ಕೋಬೇಕು ಅನ್ನೋದು ಅದರಲ್ಲಿರುವಂತ ಮೂಲ ವಿಚಾರ. ಅದು ಏನು ಕಾರಣ, ಏನಾಯ್ತು, ಅದು ತುಂಬಾ ವಿವರ ಆಗುತ್ತೆ ಹೇಳೋದು. ನಾನು ಅದನ್ನ ಇಲ್ಲೇ ಮಾತಾಡಿದ್ರೆ ಅದು ಸಾಕಷ್ಟು ಟೈಮ್ ತಗೊಳುತ್ತೆ. ಆದ್ರೆ ಏನ್ ಹೇಳಕ್ ಹೊರಟೆ ಅಂದ್ರೆ, ರಷ್ಯಾದಲ್ಲಿ ಸಮಾಜವಾದ ಬಿದ್ದೋಗಿರೋದು 1990ನೇ ಇಸ್ವಿನಲ್ಲಿ, 1990. ಶಿವದಾಸ್ ಘೋಷ್ ಅವರು ತೀರೋಗಿರೋದು 1976ನೇ ಇಸ್ವಿನಲ್ಲಿ. ಇವರು 1968ರಲ್ಲಿ ಮಾತಾಡಿ ರಷ್ಯಾದ ಸಮಾಜವಾದದಲ್ಲಿ ದೋಷ ಇದೆ, ನೀವು ಇದನ್ನ ತಿದ್ಕೊಳ್ಳಿಲ್ಲ ಅಂತಂದ್ರೆ ನೀವು ಒಂದಲ್ಲ ಒಂದು ದಿನ ನೀವು ಕೊಲ್ಯಾಪ್ಸ್ ಆಗ್ತೀರಾ, ಯಾವ ತರ ಜೆಕೋಸ್ಲೋವಾಕ್ಯದಲ್ಲಾಗಿದೆ ಅದೇ ರೀತಿಯ ಪರಿಸ್ಥಿತಿ ನಿಮ್ಮ ದೇಶದಲ್ಲೂ ಬರುತ್ತೆ ಅಂತ 68ನೇ ಇಸ್ವಿನಲ್ಲಿ ಇವ್ರು ಹೇಳಿದ್ರು. ಇದಕ್ಕೊಂದು ದೂರದೃಷ್ಟಿ ಬೇಕು ತಾನೆ. ಹಾಗಾಗಿ ಅದೇನ್ ಸಮಸ್ಯೆ ಅನ್ನೋದನ್ನ ಈ ಭಾಷಣದಲ್ಲಿ ಅವರು ಮಾತಾಡಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಎಲ್ಲ ಕಮ್ಯುನಿಸ್ಟ್ ಪಕ್ಷಗಳು ನಾವು ಪಾಲಿಸುವಂತಹ ಮೂಲ ಚಿಂತನೆ ಯಾವುದು ಅಂತ ಕೇಳಿದ್ರೆ ಅದು ಮಾರ್ಕ್ಸ್ವಾದ. ಕಾರ್ಲ್ ಮಾರ್ಕ್ಸ್ ಅವರು ಏನೊಂದು ತತ್ವಶಾಸ್ತ್ರವನ್ನ, ಒಂದು ರಾಜಕೀಯ ಆರ್ಥಿಕ ವಿಚಾರಗಳನ್ನ ಮಂಡಿಸಿದ್ರು, ಅದರ ಆಧಾರದಲ್ಲೇನೆ ಕಮ್ಯುನಿಸ್ಟ್ ಪಕ್ಷಗಳೆಲ್ಲರೂ ಕೂಡ ಕೆಲಸ ಮಾಡೋದು, ನಮ್ಮ ಪಕ್ಷವೂ ಕೂಡ ಹೌದು. ಆದರೆ ಮಾರ್ಕ್ಸ್ವಾದ ಅಂದ್ರೆ ಏನು? ಮಾರ್ಕ್ಸ್ ಹೇಳಿದ್ದೆಲ್ಲವೂ ಮಾರ್ಕ್ಸ್ವಾದವಾ? ಮಾರ್ಕ್ಸ್ ಅವರು
ಈಗ ತಿರುಗಿಸಿ.
ಮಾರ್ಕ್ಸ್ ಅವರು
ಈಗ ಈಗ.
ಹೇಳಿದ್ದನ್ನೆಲ್ಲವನ್ನೂ ನಾವು ಸರಿ ಅಂತ ತಗೋಬೇಕಾ?
ಅದನ್ನ ಇವರು ಮಾತಾಡ್ತಾ ಇದ್ದಾರೆ. ಇದರಲ್ಲಿ ಮಾರ್ಕ್ಸ್ ಅವರು ಏನು ಹೇಳಿದ್ರು, ಆ ವಿಚಾರದ ಆಧಾರದ ಮೇಲೆ ಲೆನಿನ್ ಅವರು ರಷ್ಯಾದಲ್ಲಿ ಒಂದು ಕಮ್ಯುನಿಸ್ಟ್ ಪಕ್ಷವನ್ನು ಕಟ್ಟಿ ಅಲ್ಲಿ 1917ನೇ ಇಸ್ವಿನಲ್ಲಿ ಒಂದು ಕ್ರಾಂತಿ ಮಾಡಿ ರಾಜ್ಯಾಧಿಕಾರವನ್ನ ರೈತರ ಕಾರ್ಮಿಕರ ಹಿಡಿತಕ್ಕೆ ತಗೊಂಬಂದ್ರು. ತಗೊಂಡು ಬಂದ ಕೆಲವೇ ದಿನಗಳಲ್ಲಿ ಅವರು ಇಡೀ ದೇಶದ ಸಂಪತ್ತು ಅದು ದೇಶಕ್ಕೆ ಸೇರಿದ್ದು ಅಂತ ಡಿಕ್ಲೇರ್ ಮಾಡಿದ್ರು. ಆಮೇಲೆ ಗಂಡು ಮಕ್ಕಳು ಮತ್ತು ಹೆಣ್ಮಕ್ಳು ಎಲ್ಲ ರೀತಿಯಿಂದನೂ ಸಮಾನರು ಅಂತ ಘೋಷಿಸಿದ್ರು. ಪ್ರಜಾಪ್ರಭುತ್ವ ಮೊದಲಿಗೆ ಬಂದಿದ್ದು ಇಂಗ್ಲೆಂಡ್ನಲ್ಲಿ, ಫ್ರಾನ್ಸ್ನಲ್ಲಿ, ಆಮೇಲೆ ಅಮೆರಿಕದಲ್ಲಿ. ಅವರ ಘೋಷಣೆ ಏನಿದೆ? ಸಮಾನತೆ, ಸ್ವಾತಂತ್ರ್ಯ, ಸೋದರತೆ. ನಮ್ಮ ದೇಶದ ಕಾನ್ಸ್ಟಿಟ್ಯೂಷನ್ನ ಪ್ರಿಯಾಂಬಲ್ ಅಲ್ಲೂ ಅದಿದೆ, ಈಕ್ವಾಲಿಟಿ, ಲಿಬರ್ಟಿ, ಫ್ರೆಟರ್ನಿಟಿ. ಸಮಾನತೆ ಅಂದಮೇಲೆ ಎಲ್ಲರೂ ಸಮಾನರಿರ್ತಾನೆ, ಎಲ್ಲ ಜಾತಿ, ಎಲ್ಲ ಧರ್ಮ, ಗಂಡು ಹೆಣ್ಣು ಎಲ್ಲರೂ ಸಮಾನರಿರ್ತಾನೆ. ಆದ್ರೆ ನೀವು ನಂಬ್ತಿರೋ ಬಿಡ್ತಿರೋ, ಪ್ರಪಂಚದಲ್ಲಿ ಮೊದಲ ಬಾರಿಗೆ ಹೆಣ್ಣು ಮಕ್ಕಳಿಗೆ ಮತದಾನದ ಹಕ್ಕನ್ನ ಕೊಟ್ಟಿದ್ದು ಸೋವಿಯತ್ ಯೂನಿಯನ್ 1918ನೇ ಇಸ್ವಿನಲ್ಲಿ. ಅವರು ಕೊಟ್ಟ ಮೇಲೆ ನಾವು ಕೊಡ್ಲಿಲ್ಲ ಅಂದ್ರೆ ನಾವು ಏನಂತೀವಿ, ನಾವು ಬ್ಯಾಕ್ವರ್ಡ್ ಅಂತ ಆಗ್ತೀವಿ ಅಂತ ಅಂದ್ಕೊಂಡು ಇಂಗ್ಲೆಂಡು, ಅಮೆರಿಕ, ಫ್ರಾನ್ಸು ಒಂದೊಂದಾಗಿ ಹೆಣ್ಮಕ್ಳಿಗೆ ಮತದಾನದ ಹಕ್ಕನ್ನ ಕೊಡೋದಕ್ಕೆ ಶುರು ಮಾಡಿದ್ರು. ಅಲ್ಲಿ ತನಕ ಪ್ರಪಂಚದಲ್ಲಿ ಎಲ್ಲೂ ಕೂಡ ಡೆಮೋಕ್ರಸಿ ಇದ್ರೂ ಕೂಡ ಹೆಣ್ಮಕ್ಳಿಗೆ ವೋಟಿಂಗ್ ರೈಟ್ಸ್, ವೋಟ್ ಹಾಕುವಂತ ಹಕ್ಕು ಇರಲಿಲ್ಲ, ಗಂಡಸರಿಗೆ ಮಾತ್ರ ಇದ್ದಿದ್ದು. ಸೊ ಹಾಗಾಗಿ ಇಂತಹ ಹಲವಾರು ಕ್ರಾಂತಿಕಾರಿ ಬದಲಾವಣೆಗಳನ್ನು ಅದು ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಲ್ಲಿ ಅವರು ತಗೊಂಬಂದ್ರು ರಷ್ಯಾದಲ್ಲಿ. ಅದರ ಹಿಂದೆ ಇದ್ದ ವಿಚಾರ ಯಾವುದು? ಮಾರ್ಕ್ಸ್ವಾದ. ಲೆನಿನ್ ಅದನ್ನು ಮಾಡಿದ್ರು. ಆದರೆ ಕಾಮ್ರೇಡ್ ಶಿವದಾಸ್ ಘೋಷ್ ಅವರು ಅದನ್ನ ವಿಶ್ಲೇಷಣೆ ಮಾಡ್ತಾ ಏನ್ ಹೇಳ್ತಾರೆ ಅಂತಂದ್ರೆ, ಲೆನಿನ್ ಅವರು ಮಾರ್ಕ್ಸ್ ಅವರ ವಿಚಾರಗಳನ್ನ ಕುರುಡಾಗಿ ಪಾಲಿಸಲಿಲ್ಲ. ಮಾರ್ಕ್ಸ್ ಹೇಳಿದ್ದನ್ನೆಲ್ಲ ಸರಿ ಅಂತ ಅವರು ನಂಬಲಿಲ್ಲ. ಕಾರ್ಲ್ ಮಾರ್ಕ್ಸ್ ಅವರು 1883ನೇ ಇಸ್ವಿಗೆ ತೀರೋಗಿದ್ರು. ಕ್ರಾಂತಿ ಆಗಿದ್ದು 1917ನೇ ಇಸ್ವಿನಲ್ಲಿ ರಷ್ಯಾದಲ್ಲಿ. ಸಾಯೋದಕ್ಕೆ ಅಂದ್ರೆ ಕಾರ್ಲ್ ಮಾರ್ಕ್ಸ್ ಅವರ ಚಿಂತನೆ ಏನಿತ್ತು? ಯಾವ ದೇಶದಲ್ಲಿ ಬಂಡವಾಳಶಾಹಿ ವ್ಯವಸ್ಥೆ ಬೆಳೆದಿದೆ, ಎಲ್ಲಿ ಕೈಗಾರಿಕೆಗಳು ಸಾಕಷ್ಟು ಬೆಳೆದಿದೆ, ಕೈಗಾರಿಕೆಗಳು ಸಾಕಷ್ಟು ಬೆಳೆದ ಕಡೆಗಳಲ್ಲಿ ಕಾರ್ಮಿಕರು ಜಾಸ್ತಿ ಇರ್ತಾರೆ. ಆ ಕಾರ್ಮಿಕರು ಯೂನಿಯನ್ ಮಾಡಿ ಸಂಘಟಿತರಾಗಿರ್ತಾರೆ. ಹಾಗಾಗಿ ಒಂದು ಕಾರ್ಮಿಕ ವರ್ಗದ ಪ್ರಭುತ್ವ, ರಾಜ್ಯಾಧಿಕಾರ ಬರಬೇಕು ಅಂತ ಆದ್ರೆ ಯಾವ ದೇಶಗಳಲ್ಲಿ ಕೈಗಾರಿಕೆ ಮುಂದುವರೆದಿದೆ ಅಂತಹ ದೇಶಗಳಲ್ಲಿ ಮೊದಲು ಕ್ರಾಂತಿ ಆಗುತ್ತೆ ಅಂತ ಮಾರ್ಕ್ಸ್ ಹೇಳಿದ್ರು. ಇಂಗ್ಲೆಂಡು, ಫ್ರಾನ್ಸು ಇಂಥ ದೇಶಗಳಲ್ಲಿ ಕ್ರಾಂತಿ ಆಗುತ್ತೆ, ಆಗಬಹುದು. ಆಗತ್ತೆ ಅಂದ್ರೆ ಅದು ಭವಿಷ್ಯ, ಜ್ಯೋತಿಷ್ಯ ಹೇಳ್ದಂಗೆ ಭವಿಷ್ಯ ಅಲ್ಲ, ಸಾಧ್ಯತೆಗಳದು ಅಲ್ಲಿ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಮಾರ್ಕ್ಸ್ ಹೇಳಿದ್ರು. ಆದ್ರೆ ಲೆನಿನ್ ಅದನ್ನು ಒಪ್ಪಲಿಲ್ಲ. ಒಪ್ಪಲಿಲ್ಲ ಅನ್ನೋದಕ್ಕೆ ಕಾರಣ ಇದೆ. ಅವ್ರೇನ್ ಹೇಳ್ತಾರೆ, ನಾನ್ ಮಾರ್ಕ್ಸ್ವಾದಿನೇ, ನಾನ್ ಮಾರ್ಕ್ಸ್ ಅವ್ರು ಏನ್ ಹೇಳಿದಾರೆ ಅದನ್ನ ಅಧ್ಯಯನ ಮಾಡ್ಬಿಟ್ಟೆ ಹೇಳ್ತಾ ಇರೋದು. ಏನು ಅಂತಂದ್ರೆ, ಮಾರ್ಕ್ಸ್ ಅವರ ಕಾಲದಲ್ಲಿ ಇದ್ದಂತಹ ಪರಿಸ್ಥಿತಿಗೂ ಇವಾಗ 1900 ನಂತರ ಅವರು ಇರೋದು, 1900 ನಂತರ ಪರಿಸ್ಥಿತಿಗೂ ಒಂದು ಮೂಲಭೂತವಾದ ಬದಲಾವಣೆ ಇದೆ. ಆ ಬದಲಾವಣೆ ಏನು ಅಂತಂದ್ರೆ, ಈ ಮುಂದುವರೆದಂತಹ ದೇಶಗಳಿದೆಯಲ್ಲ, ಇಂಗ್ಲೆಂಡು, ಫ್ರಾನ್ಸು, ಅಮೆರಿಕ, ಈ ದೇಶಗಳಿದೆಯಲ್ಲ, ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ತಮ್ಮಲ್ಲಿರುವಂತಹ ಜಾಸ್ತಿ ಬಂಡವಾಳ, ಹಣ ಏನು ಕ್ರೋಢೀಕರಣ ಆಗಿದೆ, ಬಂಡವಾಳ ಏನಿದೆ, ಆ ಬಂಡವಾಳವನ್ನು ತಗೊಂಡವರು ಹಿಂದುಳಿದ ದೇಶಗಳಲ್ಲಿ ಹೋಗಿ ಹೂಡಿಕೆ ಮಾಡ್ತಾ ಇದ್ದಾರೆ. ಹೂಡಿಕೆ ಮಾಡಿ ಅಲ್ಲಿ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ಬಂಡವಾಳ ಅನ್ನೋದು ಒಂದು ಸಂಕೋಲೆಯ ರೀತಿಯಲ್ಲಿ ಇಡೀ ಪ್ರಪಂಚವನ್ನ ಆವರಿಸ್ಕೊಂಡಿದೆ. ಹಾಗಾಗಿ ಈಗ ಮುಂದುವರೆದ ದೇಶ, ಹಿಂದುಳಿದ ದೇಶ ಅನ್ನೋ ಪ್ರಶ್ನೆ ಇಲ್ಲ. ಎಲ್ಲ ದೇಶಗಳು ಈ ಬಂಡವಾಳದ ಒಂದು ಸಂಕೋಲೆನಲ್ಲಿ ಒಂದಕ್ಕೊಂದು ಕನೆಕ್ಟ್ ಆಗಿದೆ. ಆದ್ರಿಂದ ನಾವು ಇವಾಗ ಕ್ರಾಂತಿಯನ್ನು ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಮುಂದುವರೆದ ದೇಶಗಳಲ್ಲೇ ಮಾಡಬೇಕು ಅಂತ ಯಾವ ಇದು ಇಲ್ಲ, ಅನಿವಾರ್ಯತೆಯೂ ಇಲ್ಲ ಅಂತ ಹೇಳಿ ರಷ್ಯಾದಲ್ಲಿ ಅವರು ರೈತರನ್ನ ತಮ್ಮ ಜೊತೆಗೆ ಸೇರಿಸ್ಕೊಂಡು, ಬಡ ರೈತರನ್ನ, ಭೂಮಿನ ರೈತರನ್ನ, ಸಣ್ಣ ಪುಟ್ಟ ಸಣ್ಣ ಸಣ್ಣ ಹಿಡುವಳಿ ಇರುವಂತಹ ರೈತರನ್ನ ಸೇರಿಸ್ಕೊಂಡು ಅವರು ಕ್ರಾಂತಿಯನ್ನ ಮಾಡಿ ತೋರಿಸಿದ್ರು. ತೋರಿಸಿ ಹೇಳಿದ್ರು. ಅದೇನು ಅಂತ ಹೇಳಿದ್ರೆ, ಮಾರ್ಕ್ಸ್ವಾದ ಅಂದ್ರೆ ಒಂದು ಕುರುಡು ಸಿದ್ಧಾಂತ ಅಲ್ಲ. ಮಾರ್ಕ್ಸ್ವಾದ ಅಂತಂದ್ರೆ ಮಾರ್ಕ್ಸ್ ಅವರು ಯಾವ ವಿಧಾನವನ್ನು ಇಟ್ಕೊಂಡು ವಿಶ್ಲೇಷಣೆ ಮಾಡಿದ್ರು ಆ ವಿಧಾನವನ್ನು ನಾವು ಅನುಸರಿಸಬೇಕು. ಆ ವಿಶ್ಲೇಷಣೆ ಮಾಡಿದಾಗ ಇವತ್ತಿನ ಪರಿಸ್ಥಿತಿ ಬೇರೆ ಅಂತ ಅನಿಸ್ಬೋದು ನಮಗೆ. ಆವಾಗ ನಾವು ಬೇರೆ ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಮಾರ್ಕ್ಸ್ ಅವರು ಒಂದು ತೀರ್ಮಾನಕ್ಕೆ ಬರೋದಕ್ಕೆ ಯಾವ ವಿಧಾನವನ್ನ ಅಳವಡಿಸ್ಕೊಂಡ್ರೋ ಅದೇ ಮಾರ್ಕ್ಸ್ವಾದ. ಅವರು ಹೇಳಿದ ತೀರ್ಮಾನಗಳೆಲ್ಲ ಮಾರ್ಕ್ಸ್ವಾದ ಅಲ್ಲ. ಆದ್ರಿಂದ ನಾವು ಆ ವಿಧಾನವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಅದನ್ನು ಫಾಲೋ ಮಾಡಬೇಕು, ಅದು ಮಾರ್ಕ್ಸ್ವಾದ ಅಂತ ಅನ್ನೋದನ್ನ ಅವರು ಬಹಳ ಉದಾಹರಣೆಗಳನ್ನ ಕೊಟ್ಟು ವಿವರವಾಗಿ ಅವರು ಇದನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಈ ರೀತಿ ಈ ಪುಸ್ತಕಗಳು ಇದು ಸುಮ್ಮನೆ ಒಂದು ಪಠ್ಯ ಪುಸ್ತಕಗಳ ರೀತಿಯಲ್ಲೂ ಅಲ್ಲ, ಅಥವಾ ಏನೋ ಮನರಂಜನೆಗೋಸ್ಕರನೂ ಅಲ್ಲ, ಇದು ಆಳವಾದ ರಾಜಕೀಯ ವಿಚಾರಗಳು, ಫಿಲಾಸಫಿ ಅಂತ ನಾವೇನು ಹೇಳ್ತೀವಿ ಅದಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳು. ಇಲ್ಲಿ ನಮ್ಮ ಪಕ್ಷದ ಒಂದು ನಂಬಿಕೆ ಏನು ಅಂತಂದ್ರೆ, ಇವತ್ತು ಇಡೀ ಪ್ರಪಂಚದಾದ್ಯಂತ ಕಾರ್ಮಿಕ ವರ್ಗದ ಹೋರಾಟಕ್ಕೆ, ಕಮ್ಯುನಿಸ್ಟ್ ಪಕ್ಷಗಳಿಗೆ ಒಂದು ಹಿನ್ನಡೆ ಆಗಿದೆ. ಸಮಾಜವಾದ ರಷ್ಯಾದಲ್ಲಿ ಕುಸಿದೋದ್ಮೇಲೆ, ಪತನ ಆದ್ಮೇಲೆ ಪ್ರಪಂಚದಾದ್ಯಂತ ಕಮ್ಯುನಿಸ್ಟ್ ಚಳವಳಿಗೆ ಕುಸಿತ ಒಂದು ಹಿನ್ನಡೆ ಆಗಿದೆ. ಚೀನಾದಲ್ಲಿ ಕೂಡ ಇವತ್ತು ಕೇವಲ ಕಮ್ಯುನಿಸ್ಟ್ ಪಾರ್ಟಿ ಅಂತ ಹೆಸರಿಟ್ಕೊಂಡಿದ್ದಾರೆ, ಆದ್ರೆ ಅವರು ಸಂಪೂರ್ಣವಾಗಿ ಬಂಡವಾಳಶಾಹಿ ನೀತಿಗಳನ್ನ ಅವರು ಜಾರಿಗೆ ತರ್ತಾರೆ. ಹೆಸರಿಗೆ ಮಾತ್ರ ಇದೆ. ಅಂದ್ರೆ ಕಾವಿ ಹಾಕೊಂಡವರೆಲ್ಲರೂ ಸನ್ಯಾಸಿಗಳಲ್ಲ ಅಲ್ವಾ?
ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಅದೇ ರೀತಿಯಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಅಂತ ಬೋರ್ಡ್ ಹಾಕೊಂಡವರೆಲ್ಲರೂ ಕಮ್ಯುನಿಸ್ಟ್ ಪಾರ್ಟಿಗಳಾಗಕ್ಕೆ ಸಾಧ್ಯ ಇಲ್ಲ. ಅವರು ಆ ಸಿದ್ಧಾಂತವನ್ನ ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡ್ತಾ ಇದ್ದಾರೋ ಇಲ್ಲೋ, ಆಚರಣೆ ಮಾಡ್ತಾ ಇದ್ದಾರೋ ಇಲ್ಲೋ ಅನ್ನೋ ಆಧಾರದ ಮೇಲೆ ನಾವು ಒಂದು ಪಕ್ಷ ಇದು ನಿಜವಾದ ಕಮ್ಯುನಿಸ್ಟ್ ಪಕ್ಷ ಹೌದೋ ಅಲ್ಲೋ ಅಂತ ನಾವು ತೀರ್ಮಾನ ಮಾಡಕ್ ಸಾಧ್ಯ. ಇವತ್ತು ಏನಾಗಿದೆ ಸಮಸ್ಯೆ ಅಂತಂದ್ರೆ, ರಷ್ಯಾದಲ್ಲಿ ಸಮಾಜವಾದ ಪತನ ಆಯಿತು, ಅಲ್ಲಿ ಮತ್ತೆ ಬಂಡವಾಳಶಾಹಿ ವ್ಯವಸ್ಥೆ ಬಂತು. ಅದಕ್ಕೆ ಯಾಕೆ ಹಂಗಾಯ್ತು ಅನ್ನೋದಕ್ಕೆ ಬೇರೆ ಬೇರೆಯವರದ್ದು ಬೇರೆ ಬೇರೆ ವಿಶ್ಲೇಷಣೆಗಳಿದೆ. ಆದ್ರೆ ಈ ಯಾವ ವಿಶ್ಲೇಷಣೆಯೂ ಕೂಡ ಸಂಪೂರ್ಣವಾಗಿಲ್ಲ. ಅದಕ್ಕೆ ಪರಿಹಾರ ಏನು? ಈಗ ನಾವೇನ್ ನಂಬ್ತೀವಿ ಅಂದ್ರೆ, ಒಬ್ರು ಡಾಕ್ಟ್ರು ಒಂದು ಸರ್ಜರಿ ಮಾಡುವಾಗ ಪೇಷಂಟ್ ಸತ್ತೋದ್ರು ಅಂತ ಇಟ್ಕೊಳ್ಳಿ. ನಾಳೆಯಿಂದ ನೀವು ಮೆಡಿಕಲ್ ಸೈನ್ಸೇ ತಪ್ಪು ನೋಡಿ ಸತ್ತೋಗ್ಬಿಟ್ರು, ಆದ್ರಿಂದ ಏನೇ ಕಾಯಿಲೆ ಬಂದರೂ ನಾನು ನಾಳೆಯಿಂದ ಮೆಡಿಸಿನ್ ತಗೊಳ್ಳಲ್ಲ, ಯಾವ ಆಪರೇಷನ್ ನಾನು ಮಾಡಿಸ್ಕೊಳ್ಳಲ್ಲ ಅನ್ನೋ ತೀರ್ಮಾನಕ್ಕೆ ಬರ್ತೀರಾ? ಅಥವಾ ಆ ಡಾಕ್ಟ್ರು ಮಾಡಿದ್ರಲ್ಲಿ ಏನೋ ಪ್ರಾಬ್ಲಮ್ ಇದೆ, ಅವ್ರಿಗೆ ಏನೋ ವಿಷಯ ಅರ್ಥ ಆಗಿಲ್ಲ, ಅಥವಾ ಅವರಿಗೆ ಅವಶ್ಯಕತೆ ಇರುವಷ್ಟು ಸ್ಕಿಲ್ ಇಲ್ಲ, ಏನೋ ತಪ್ಪು ಮಾಡಿದ್ದಾರೆ ಅಂತ ಭಾವಿಸ್ತೀರಾ? ಒಂದು ವಿಮಾನ ಹೋಗುತ್ತೆ, ಒಂದು ವಿಮಾನ ಆಕ್ಸಿಡೆಂಟ್ ಆಗುತ್ತೆ, ಬಿದ್ದು 300 ಜನ 400 ಜನ ಸತ್ತೋಗ್ತಾರೆ. ಏವಿಯೇಷನ್ ಇಂಜಿನಿಯರಿಂಗ್ಗೆ ಇದು ತಪ್ಪು, ಇದು ವರ್ಕ್ ಆಗಲ್ಲ ಇದು, ಆದ್ರಿಂದ ನಾಳೆಯಿಂದ ಯಾರೂ ವಿಮಾನದಲ್ಲಿ ಓಡಾಡಬಾರ್ದು ಅಂತ ಹೇಳ್ತೀರಾ? ಅಥವಾ ಆ ವಿಮಾನದ ಒಳಗಡೆ ಏನೋ ಫಾಲ್ಟ್ ಇದೆ, ಅಲ್ಲಿ ಏನೋ ಫೇಲ್ಯೂರ್ ಆಗಿದೆ, ಅದನ್ನು ನಮಗೆ ಇನ್ ಅಡ್ವಾನ್ಸ್ ಗುರುತಿಸಕ್ಕೆ ಸಾಧ್ಯ ಆಗಲಿಲ್ಲ, ನಾವು ಅದನ್ನು ಗುರುತಿಸಿದ್ರೆ ನಾವು ಮುಂದೆ ಆ ಥರದ ಆಕ್ಸಿಡೆಂಟ್ ಆಗದೆ ಇರೋ ಥರ ನೋಡ್ಕೋಬಹುದು ಅಂತ ಭಾವಿಸ್ತೀರಾ? ನಾವು ಎರಡನೇದನ್ನು ನಂಬ್ತೀವಿ. ಮಾರ್ಕ್ಸ್ವಾದ ಅನ್ನೋದು ಒಂದು ವಿಜ್ಞಾನ, ಅದು ಸಮಾಜವನ್ನ, ನಿಸರ್ಗವನ್ನ, ಮನುಷ್ಯನ ಚಿಂತನೆಯನ್ನ ಅಧ್ಯಯನ ಮಾಡುವಂತಹ ಒಂದು ವಿಧಾನ ಕ್ರಮ. ಆ ವಿಧಾನ ಕ್ರಮ ಸರಿ ಇದೆ, ಆದ್ರೆ ಅದನ್ನ ಪಾಲನೆ ಮಾಡುವವರು ತಪ್ಪು ಮಾಡ್ಬೋದಲ್ವಾ? ಅವರಲ್ಲಿ ದೋಷಗಳಿರ್ಬೋದಲ್ವಾ? ಅವರ ತಿಳುವಳಿಕೆಯಲ್ಲಿ ಕೊರತೆ ಇರ್ಬೋದಲ್ವಾ? ಅದು ಮಾಡಿದಾಗ ಅದೊಂದು ಎಕ್ಸ್ಪೆರಿಮೆಂಟ್, ಅದೊಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್. ಆ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಫೇಲ್ ಆಗ್ಬೋದು. ಆ ಫೇಲ್ಯೂರ್ಗೆ ಕಾರಣ ಏನು ಅನ್ನೋದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಆ ಅನಾಲಿಸಿಸ್ ಅನ್ನ ಶಿವದಾಸ್ ಘೋಷ್ ಅವರಷ್ಟು ಸಮರ್ಪಕವಾಗಿ ಪ್ರಪಂಚದ ಯಾವೊಬ್ಬ ಮಾರ್ಕ್ಸ್ವಾದಿ ಚಿಂತಕರು ಕೂಡ 50ರ ದಶಕದ ನಂತರದಲ್ಲಿ ಬಂದವರು, 1950s ನಂತರ ಬಂದಂತಹ ಯಾವ ಮಾರ್ಕ್ಸ್ವಾದಿ ಚಿಂತಕರು ಕೂಡ ಇದನ್ನು ಸಮರ್ಪಕವಾಗಿ ಮಾಡಕ್ ಸಾಧ್ಯ ಆಗಲಿಲ್ಲ. ನಮಗೆ ಪ್ರಾಬ್ಲಮ್ ಏನು ಅನ್ನೋದನ್ನೇ ಅನಲೈಸ್ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಅದಕ್ಕೆ ಪರಿಹಾರ ಕೊಡಕ್ ಸಾಧ್ಯ ಇದೆಯಾ? ಪರಿಹಾರ ಕೊಡ್ಲಿಲ್ಲ ಅಂದ್ರೆ ನಾಳೆ ದಿನ ಅದೇ ತಪ್ಪು ನಾವು ಮಾಡಲ್ಲ ಅನ್ನೋದಕ್ಕೆ ಏನ್ ಖಾತ್ರಿ? ಮತ್ತದೇ ತಪ್ಪಾಗ್ಬೋದು, ಮತ್ತೆ ಅದೇ ಆಕ್ಸಿಡೆಂಟ್ ಆಗ್ಬೋದಲ್ವಾ? ಹಾಗಾಗಿ ನಾವೇನ್ ಹೇಳ್ತೀವಿ ಅಂತಂದ್ರೆ, ಇವತ್ತು ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಪ್ರಪಂಚದಲ್ಲಿ ಎಲ್ಲೇ ಆದ್ರೂ ಕೂಡ ಕಮ್ಯುನಿಸ್ಟ್ ಪಕ್ಷಗಳು ಕ್ರಾಂತಿಯ ಮೂಲಕ ಒಂದು ಕಾರ್ಮಿಕ ವರ್ಗದ ಒಂದು ಅಧಿಕಾರವನ್ನು, ಅದನ್ನು ನಾವು ಸಮಾಜವಾದ ಅಂತ ಕರಿತೀವಿ. ಎಲ್ಲೇ ಆಗಲಿ ಒಂದು ಸಮಾಜವಾದಿ ವ್ಯವಸ್ಥೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಆದ್ರೆ ಅವರು ಕಾಮ್ರೇಡ್ ಶಿವದಾಸ್ ಘೋಷ್ ಅವರ ವಿಶ್ಲೇಷಣೆಯನ್ನ ಅರ್ಥ ಮಾಡ್ಕೊಳ್ಬೇಕು, ಇಲ್ಲ ಅಂದ್ರೆ ಅವ್ರು ಮಾಡಕ್ ಆಗಲ್ಲ. ಆದ್ರಿಂದ ಅವರು ಕೇವಲ ಭಾರತದ SUCI communist ಪಕ್ಷದ ಒಬ್ಬ ಚಿಂತಕ ಮಾತ್ರ ಅಲ್ಲ, ಅವರು ಜಾಗತಿಕವಾಗಿ ಕಮ್ಯುನಿಸ್ಟ್ ಪಕ್ಷಗಳಿಗೆ, ಕಾರ್ಮಿಕ ವರ್ಗಕ್ಕೆ ಒಂದು ಸರಿಯಾದಂತಹ ದಿಕ್ಕನ್ನು ಕೊಡುವಂತಹ ಒಬ್ಬ ನಾಯಕ ಅಂತ ನಾವು ಭಾವಿಸ್ತೀವಿ. ಆ ಕಾರಣಕ್ಕೆ ನಾವು ಆದಷ್ಟು ಅವರ ವಿಚಾರಗಳನ್ನ ನಮ್ಮ ಪಕ್ಷದ ಸದಸ್ಯರಿಗೆ, ನಮ್ಮ ಹೋರಾಟಗಳಲ್ಲಿ ಬರುವಂತವರಿಗೆ ಮಾತ್ರ ಅಲ್ಲದೆ ಪ್ರಪಂಚದ ಬೇರೆ ಕಮ್ಯುನಿಸ್ಟ್ ಪಕ್ಷಗಳಿಗೂ ಕೂಡ ತಲುಪಿಸುವಂತ ಪ್ರಯತ್ನ ಮಾಡ್ತೀವಿ. ಇವರ ಪುಸ್ತಕಗಳು ಇಂಗ್ಲಿಷಿಗೆ ಮಾತ್ರ ಅಲ್ಲ, ಸ್ಪ್ಯಾನಿಷು, ರಷ್ಯನ್ನು, ಫ್ರೆಂಚು, ಜರ್ಮನ್ನು, ಅರೇಬಿಕ್ ಅಂದ್ರೆ ಇದು ಗಲ್ಫ್ ದೇಶದ ಭಾಷೆಗಳು, ಈ ಹಲವಾರು ದೇಶದ ಭಾಷೆಗಳಿಗೆ ಇವುಗಳನ್ನು ನಾವು ಅನುವಾದ ಮಾಡಿದ್ದೀವಿ. ಕೆಲವೊಂದನ್ನು ನಾವೇ ಮಾಡಿದ್ದೀವಿ, ಕೆಲವೊಂದನ್ನು ಬೇರೆಯವರ ಸಹಾಯ ತಗೊಂಡು ಮಾಡಿಸಿದ್ದೀವಿ. ಅಲ್ಲೆಲ್ಲ ಇದನ್ನು ಹರಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ವಿಚಾರಗಳ ಮಹತ್ವ ಏನಿದೆ ಅದನ್ನು ನಾನು ನಿಮಗೆ ಇಷ್ಟೊತ್ತು ಆದಷ್ಟು ಸಂಕ್ಷಿಪ್ತವಾಗಿ ಹೇಳುವಂಥ ಪ್ರಯತ್ನ ನಾನು ಮಾಡಿದ್ದೀನಿ. ಈಗ ನಿಮ್ಮಲ್ಲಿ ನನ್ನ ಮನವಿ ಏನು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಬಹುತೇಕರು ಇಲ್ಲಿ ಬಂದವರೆಲ್ಲರೂ ಕೂಡ ನಮ್ಮ ಒಂದಲ್ಲ ಒಂದು ಹೋರಾಟಗಳಲ್ಲಿ, ರೈತ ಹೋರಾಟ ಇರ್ಬೋದು, ಕಾರ್ಮಿಕ ಹೋರಾಟ ಇರ್ಬೋದು, ವಿದ್ಯಾರ್ಥಿ ಹೋರಾಟ ಇರ್ಬೋದು, ಇವುಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಇರುವಂಥವ್ರು, ತೊಡಕೊಂಡಂಥವ್ರು. ನೀವು ದಯವಿಟ್ಟು ಇವರ ವಿಚಾರಗಳನ್ನ ಇನ್ನಷ್ಟು ಆಳವಾಗಿ ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿ. ನಮ್ಮ ಯಾವುದೇ ಹೋರಾಟ, ಯಾವುದೇ ಚಟುವಟಿಕೆ ನಾವು ಮಾಡಿದ್ರೂ ಕೂಡ ಅದು ತಿಳುವಳಿಕೆ ಇಟ್ಕೊಂಡು ಮಾಡಬೇಕು. ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ನಾವು ಆಳವಾಗಿ ಅರ್ಥ ಮಾಡ್ಕೊಂಡು ನಾವು ಅದನ್ನ ಮಾಡಬೇಕು. ಕುರುಡಾಗಿ ಲೀಡರ್ಸ್ ಹೇಳಿದ್ದಾರೆ ಅದಕ್ಕೋಸ್ಕರ ಮಾಡ್ತಾ ಇದ್ದೀವಿ, ಅವ್ರು ಹೇಳಿದ್ದಾರೆ ಅಂದ್ಮೇಲೆ ಅದು ನಿಜ ಇರುತ್ತೆ ಬಿಡಿ, ಆದ್ರಿಂದ ನಾನು ಅದನ್ನು ಫಾಲೋ ಮಾಡ್ತಾ ಇದ್ದೀನಿ, ಈ ರೀತಿ ಕುರುಡಾಗಿ ಮಾಡಿ ಅಂತ ನಾವು ಯಾರನ್ನೂ ಕೇಳ್ಕೊಳ್ಳಲ್ಲ. ಬದಲಿಗೆ ನೀವು ವಿಚಾರವನ್ನು ಅರ್ಥ ಮಾಡ್ಕೊಳ್ಳಿ, ಆ ನಿಮಗೇನು ಅರ್ಥ ಆಗಿದೆ ಅದರ ಆಧಾರದ ಮೇಲೆ ನೀವು ಪಾಲ್ಗೊಳ್ಳಿ ಅಂತ ನಾವು ಪಕ್ಷದಿಂದ ನಾವು ಮನವಿ ಮಾಡ್ತೀವಿ. ಅದೇ ರೀತಿಯಲ್ಲಿ ಇಲ್ಲಿ ಪಕ್ಷದ ಸದಸ್ಯರು ಅಲ್ಲದೆ ಇರೋರು ಇಲ್ಲಿದ್ದೀರಿ, ಬೇಕಾದಷ್ಟು ಜನ ಇದ್ದೀರಿ, ನನಗೆ ಗೊತ್ತಿದೆ. ನೀವು ಕೂಡ ಈ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಅರಗಿಸ್ಕೊಂಡು ನಿಮಗೆ ಸರಿ ಅಂತ ಅನ್ಸಿದ್ರೆ ಕೇವಲ ನಿಮ್ಮ ನಿಮ್ಮ ಬೇಡಿಕೆಗಳ ಹೋರಾಟ ಅಲ್ಲ, ನಮಗೆ ಕೆಲಸ ಕೊಡಿ, ನಮಗೆ ಜಾಬ್ ಸೆಕ್ಯೂರಿಟಿ ಕೊಡಿ, ಅಥವಾ ಯಾವುದೋ ಫೀಸ್ ಕಡಿಮೆ ಮಾಡಿ, ಶಿಕ್ಷಣ ಎಲ್ರಿಗೂ ಕೊಡಿ, ಬರೀ ಇಷ್ಟೇ ಅಲ್ಲ. ಈ ವ್ಯವಸ್ಥೆಯನ್ನು, ಈ ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ನಾವು ಹೇಳೋದು ಈ ವ್ಯವಸ್ಥೆ, ಅದು ಬಂಡವಾಳಶಾಹಿ ವ್ಯವಸ್ಥೆ. ಇವತ್ತು ನಮ್ಮ ಪ್ರಭುತ್ವ ಅನ್ನೋದು ನಮ್ಮ ಕಾರ್ಯಾಂಗ, ನಮ್ಮ ನ್ಯಾಯಾಂಗ, ನಮ್ಮ ಶಾಸಕಾಂಗ, ನಮ್ಮ ಸಶಸ್ತ್ರ ಪಡೆ, ಇವೆಲ್ಲವೂ ಸೇರಿ ಏನ್ ಪ್ರಭುತ್ವ ಅಂತ ಹೇಳ್ತೀವಿ. ಈ ಇಡೀ ಪ್ರಭುತ್ವ ಇವತ್ತು ಬಂಡವಾಳಶಾಹಿ ವರ್ಗದ ನಿಯಂತ್ರಣದಲ್ಲಿದೆ. ಈ ಪ್ರಭುತ್ವವನ್ನು ತೆಗೆದುಹಾಕಿ ಒಂದು ಕ್ರಾಂತಿಯ ಮೂಲಕ ನಾವೊಂದು ಸಮಾಜವಾದಿ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡಬೇಕಾಗತ್ತೆ. ಅದು SUCI communist ಪಕ್ಷದ ಗುರಿ.
ಆ ಒಂದು ಮಾಡಿದಾಗ ಮಾತ್ರನೇ ಎಲ್ಲ ಜನ ಸಮುದಾಯಗಳ, ಅದು ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಬಡವರಿರ್ಬೋದು, ಶೋಷಣೆಗೊಳಗಾದಂಥವ್ರು, ದಲಿತರಿರ್ಬೋದು, ಯಾರಾದ್ರೂ ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಅವರಿಗೆ ನಿಜವಾದ ಸಮಾನತೆ ಅನ್ನೋದು ತಗೊಂಡು ಬರೋದಕ್ಕೆ ಮಾನವನಿಂದ ಮಾನವನ ಎಲ್ಲಾ ರೀತಿಯ ಶೋಷಣೆಗಳನ್ನ ವಿಮುಕ್ತಿಗೊಳಿಸಕ್ಕೆ ಸಾಧ್ಯ ಇರುವಂತದ್ದು ಒಂದು ಸಮಾಜವಾದಿ ವ್ಯವಸ್ಥೆಯ ಮೂಲಕ ಮಾತ್ರ ಸಾಧ್ಯ ಅಂತ ನಾವು ನಂಬಿದೀವಿ. ಅದಕ್ಕೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೀವಿ. ನೀವು ಓದಿ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಸರಿ ಅಂತ ಅನ್ಸಿದ್ರೆ ನೀವು ಈ ಹೋರಾಟದ ಒಂದು ಇಲ್ಲಿ ಕೈ ಸೇರಿಸಿ ಬೆಂಬಲಿಸಿ ಅಂತ ಮನವಿ ಮಾಡ್ತಾ ನನ್ನ ಒಂದೆರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೀನಿ. ಕಾರ್ಮಿಕ ವರ್ಗದ ಮಹಾನ್ ನಾಯಕ ಕಾಮ್ರೇಡ್ ಶಿವದಾಸ್ ಘೋಷ್, ಲಾಲ್ ಸಲಾಂ, SUCI communist ಪಕ್ಷ, ಚಿರಾಯುವಾಗಲಿ.